ಸೌಜನ್ಯ ಪ್ರಕರಣದ ಬಗ್ಗೆ ಕಳೆದ ತಿಂಗಳು ಮೂವತ್ತನೇ ತಾರೀಕಿಗೆ ಕರ್ನಾಟಕದ ಮಾನ್ಯ ಹೈಕೋರ್ಟ್ ಬೆಂಗಳೂರು ಏನೊಂದು ತೀರ್ಪನ್ನು ಅನ್ನ ಹೇಳಿತ್ತು ಒಂದು ಲೈನ್ ಜಜ್ಮೆಂಟ್ನಲ್ಲಿ ಆಲ್ ತ್ರೀ ಪೆಟಿಷನ್ಸ್ ಡಿಸ್ಮಿಸ್ಡ್ ಅಂಥೇಳಿ. ಅದರ ಸಂಪೂರ್ಣ ಜಜ್ಮೆಂಟ್ ಕಾಪಿ ಈಗ ನಮ್ಮ ನ್ಯಾಯವಾದಿಗಳಿಗೆ ಮತ್ತು ಹೋರಾಟಗಾರರಿಗೆ ಸಿಕ್ಕಿದೆ. ಇದರ ಅಂಶಗಳು ನಾವು ಈ ಒಂದು ಜಜ್ಮೆಂಟ್ ಕಾಪಿ ಸಲುವಾಗಿ ಕಾಯ್ತಾ ಇದ್ವು. ಅತ್ಯಂತ ಕುತೂಹಲ ಮೂಡಿಸಿದಂತಹ ಈ ಬೆಳವಣಿಗೆ. ಇದರಲ್ಲಿ ಅತ್ಯಂತ ಪ್ರಮುಖ ಅಂಶಗಳನ್ನು ಮತ್ತು ತನ್ನ ಆ ಜಜ್ಮೆಂಟಿಗೆ ಕಾರಣಗಳನ್ನು ಮಾನ್ಯ ನ್ಯಾಯಾಲಯ ಕೊಟ್ಟಿದೆ. ಅದನ್ನು ನಾನು ತಮ್ಮ ಮುಂದೆ ಬ್ರೀಫಾಗಿ ವಿವರಣೆಯನ್ನು ಕೊಡ್ತಾ ಇದ್ದೀನಿ. ಮೊದಲನೇದಾಗಿ, ಸಿ ಬಿ ಐ ಸಂತೋಷ್ ರಾವ್ನೇ ಅಪರಾಧಿ, ಅವನನ್ನೇ ಮತ್ತೆ ವಿಚಾರಣೆಗೆ ಒಳಪಡಿಸಬೇಕು ಅಂತ ಹೇಳಿ ಏನು ಮೇಲ್ಮನವಿ ಹೋಗಿತ್ತು ಅದನ್ನು ಡಿಸ್ಮಿಸ್ ಮಾಡಿದೆಯಲ್ಲ, ಅದಕ್ಕೆ ಕಾರಣ ಕೊಟ್ಟಿದ್ದೇನು ಅಂತ ಹೇಳಿದರೆ, the trial court properly appreciated the evidence and given the findings. ಅಂದರೆ ಕೆಳಗಿನ ಹಂತದ ನ್ಯಾಯಾಲಯ, ಅಂದರೆ ವಿಚಾರಣಾ ನ್ಯಾಯಾಲಯ, ವಿಶೇಷ ನ್ಯಾಯಾಲಯ ಸರಿಯಾಗಿ ವಿಚಾರಣೆ ಮಾಡಿದೆ. On the basis of merit, merit ಮೇಲೇ ಸನ್ ಆ ಎಲ್ಲ ಸಾಕ್ಷಿಗಳನ್ನು ಪರಿಶೀಲನೆ ಮಾಡಿ ಸಂತೋಷ್ ರಾವ್ನನ್ನು ಖುಲಾಸೆ ಮಾಡಿದೆ. ಹೀಗಾಗಿ ಅದರ ನಿರ್ಣಯ ಸರಿಯಿದೆ, ಅದರಲ್ಲಿ ನಾವು ಇಂಟರ್ಫೇರ್ ಆಗುವುದಿಲ್ಲ ಅಂತ ಹೇಳಿ ಸಿ ಬಿ ಐ ಏನು ಅಪೀಲ್ ಹೋಗಿತ್ತು, ಆ ಅಪೀಲನ್ನು ಡಿಸ್ಮಿಸ್ ಮಾಡಿದೆ. ಇದು ಸಿ ಬಿ ಐ ಇಡೀ ಸಂಸ್ಥೆಗೆ ಒಂದು ನಾಚಿಕೆಗೇಡಿಯ ಪರಿಸ್ಥಿತಿ, ನಾಚಿಕೆಯಿಂದ ತಲೆ ತಗ್ಗಿಸುವಂತಹ ಪರಿಸ್ಥಿತಿಗೆ ಇವತ್ತು ಸಿ ಬಿ ಐ ಬಂದು ನಿಂತಿದೆ. ಇದು ಒಂದನೇದ್ದು. ಎರಡನೇದಾಗಿ, ಕಂಪೆನ್ಸೇಷನ್ ಟು ಸಂತೋಷ್ ರಾವ್. ಸಂತೋಷ್ ರಾವ್ನಿಗೆ ಕಂಪೆನ್ಸೇಷನ್ನು ಓ ಅದು ರಿಜೆಕ್ಟ್ ಆಯಿತು ಅಂತ ಬಹಳ ಕೆಲವೊಬ್ಬರು ಅವರದ್ದೇ ರೀತಿಯಲ್ಲಿ ವಿಶ್ಲೇಷಣೆ ಮಾಡಿದರು. ಅದಕ್ಕೆ ಕಾರಣ ಏನು ಅಂತ ಹೇಳಿದರೆ, ಸಂತೋಷ್ ರಾವ್ನ ಏನು ಕಂಪೆನ್ಸೇಷನ್ ಕೊಡಬೇಕು ಅನ್ನೋ ಪೆಟಿಷನ್ ಇತ್ತು, ಅದನ್ನು ರಿಜೆಕ್ಟ್ ಮಾಡಿಲ್ಲ. ಸಂತೋಷ್ ರಾವ್ ಏನೋ ಮಾಡಿಬಿಟ್ಟಿದ್ದಾನೆ ಅಂತೇಳಿ ಅದಕ್ಕೆ ಕೊಡಬಾರ್ದು ಅಂತ ಹೇಳಿಲ್ಲ. ಅದನ್ನು ನೀವು ಕಂಪೆನ್ಸೇಷನನ್ನು ಸಂತೋಷ್ ರಾವ್ ಪ್ರಾಪರ್ ಪ್ಲ್ಯಾಟ್ಫಾರ್ಮ್ನಲ್ಲಿ ನೀವು ಕೇಳೋದಕ್ಕೆ ನಿಮಗೆ ಹಕ್ಕಿದೆ ಅಂತ ಹೇಳಿದೆ. ಪ್ಲ್ಯಾಟ್ಫಾರ್ಮ್, ಪ್ರಾಪರ್ ಪ್ಲ್ಯಾಟ್ಫಾರ್ಮ್, ಸೂಕ್ತ ವೇದಿಕೆ ಅಂದರೆ ಸೂಕ್ತ ಪ್ರಾಧಿಕಾರ ಅಥವಾ ಸಂಬಂಧಪಟ್ಟಂತಹ ನ್ಯಾಯಾಲಯ, ಹೈಕೋರ್ಟ್ ಇದಕ್ಕೆ ಸೂಕ್ತ ವೇದಿಕೆ ಅಲ್ಲ. ನೀವು ಅಲ್ಲಿ ಹೋಗಿ ಪಡೆದುಕೊಳ್ಳೋದಕ್ಕೆ ನಿಮಗೆ ನೀವು ಸ್ವತಂತ್ರರು. ಅಂದರೆ ಸಂತೋಷ್ ರಾವ್ನಿಗೆ ಕಂಪೆನ್ಸೇಷನ್ ತಗೊಳ್ಳೋದಕ್ಕೆ ಅವಕಾಶವನ್ನು ಕೊಟ್ಟಿದೆ ಮಾನ್ಯ ಕರ್ನಾಟಕದ ಉಚ್ಚ ನ್ಯಾಯಾಲಯ. ಇದನ್ನು ಎಲ್ಲರೂ ಅರ್ಥ ಮಾಡ್ಕೊಳ್ಳಿ. ಏನೇನೋ ವಿಶ್ಲೇಷಣೆ ಮಾಡಿ ಸಂತೋಷ್ ರಾವ್ ಮಾಡಿಬಿಟ್ಟ, ಅದ್ರ ಸಲುವಾಗಿ ಕೊಡಲಿಲ್ಲ, ಇನ್ನು ಸುಳ್ಳು ಸುಳ್ಳು ವಿಶ್ಲೇಷಣೆ ದಯವಿಟ್ಟು ಮಾಡಬೇಡಿ, ಜನರ ದಾರಿ ತಪ್ಪಿಸಬೇಡಿ. ಮೂರನೇದು, ಇದರಲ್ಲಿ ರೀಇನ್ವೆಸ್ಟಿಗೇಷನ್ ಯಾಕೆ ಕೊಡಲಿಲ್ಲ ಅಂತ ಅನ್ನೋದಕ್ಕೆ ಒಳ್ಳೆಯ ಕಾರಣವನ್ನು ಕೊಟ್ಟಿದ್ದಾರೆ. ರೀಇನ್ವೆಸ್ಟಿಗೇಷನ್ಗೆ ಇದು ಫಿಟ್ ಅಲ್ಲ ಅಂತ ಕೊಟ್ಟು ಹೇಳಿಲ್ಲ, ಆ ಕಾರಣ ಎಲ್ಲೂ ಕೂಡ ಹೇಳಿಲ್ಲ. ರೀಇನ್ವೆಸ್ಟಿಗೇಷನ್ ಮರು ತನಿಖೆಗೆ ಯೋಗ್ಯವಲ್ಲ ಅಂತ ಮಾನ್ಯ ನ್ಯಾಯಾಲಯ ಹೇಳಲಿಲ್ಲ. ಅದರ ಬದಲಾಗಿ because of a long gap, long gap of twelve years, ಹನ್ನೆರಡು ವರ್ಷದ ಗ್ಯಾಪ್ ಆಗಿರೋದ್ರಿಂದ ಈ ಹೊತ್ತಿನಲ್ಲಿ ಮೆಡಿಕಲ್ ಎವಿಡೆನ್ಸ್ ಸಿಗೋದ್ರ ಬಗ್ಗೆ ಸಿ ಸಿಗ್ತದೋ ಇಲ್ಲೋ ಅನ್ನೋದ್ರ ಬಗ್ಗೆ ಆ ಒಂದು ಕಾರಣವನ್ನು ನೀಡಿ. ಅಂದರೆ ಇದರಲ್ಲಿ ಮಾನ್ಯ ಹೈಕೋರ್ಟು ಕೂಡ ಕನ್ವಿನ್ಸ್ ಆಗಿದೆ, ಇದು ಬೇರೆಯವರೇ ಮಾಡಿದ್ದಾರೆ ಅಂತ ಹೇಳಿ. ಆದರೆ ಈ ಹೊತ್ತಿನಲ್ಲಿ ಆ ಎವಿಡೆನ್ಸ್ಗಳು, ಮೆಡಿಕಲ್ ಎವಿಡೆನ್ಸ್ಗಳು ಸಿಗಲಿಕ್ಕಿಲ್ಲ ಅನ್ನೋ ಒಂದು ಕಾರಣ ನೀಡಿ ಅದನ್ನು ಆ ಮರು ತನಿಖೆಯ ಬಗ್ಗೆ ಮನುಕ್ಕೆ ಮರು ತನಿಖೆ ಮಾಡಿದರೆ ಜಸ್ಟಿಸ್ ಸಿಗುತ್ತೋ ಇಲ್ಲೋ ಅನ್ನೋ ಒಂದು ಅಭಿಪ್ರಾಯ ಹೇಳಿದೆ. ಇದರಲ್ಲಿ ಬಹಳ ಸ್ಪಷ್ಟವಾಗಿ ನಮಗೆ ಹೋರಾಟಗಾರರಿಗೆ, ಸೌಜನ್ಯ ಕುಟುಂಬಕ್ಕೆ ಒಂದು ಅವಕಾಶವನ್ನು ಕೊಟ್ಟಿದೆ, ಮೇಲ್ಮನವಿಗೆ ಅವಕಾಶವನ್ನು ಕೊಟ್ಟಿದೆ. ಇನ್ನೊಂದು ಪ್ರಮುಖ ಅಂಶ, ಅತ್ಯಂತ ಈ ಹೋರಾಟಕ್ಕೆ ಸಿಕ್ಕಂತಹ ಒಂದು ನ್ಯಾಯಯುತವಾದಂತಹ ಮನ್ನಣೆ, ಮಹೇಶ್ ಶೆಟ್ಟಿ ತಿಮರೋಡಿ ಅವರ ನೇತೃತ್ವದಲ್ಲಿ ನಡೆದಂತಹ ಈ ಹೋರಾಟಕ್ಕೆ ಸಿಕ್ಕಂತಹ ಮನ್ನಣೆ ಅಂತ ಹೇಳ್ಬೋದು. ನಾಲ್ಕನೇದು ಅತ್ಯಂತ ಪ್ರಮುಖವಾಗಿ ಅಕ್ವಿಟಲ್ ಕಮಿಟಿಯನ್ನ ಶೀಘ್ರಾತಿ ಶೀಘ್ರದಲ್ಲಿ ಮಾಡಬೇಕು ಅಂತ ನಿರ್ದೇಶನ ಕೊಟ್ಟಿದೆ ಮಾನ್ಯ ಹೈಕೋರ್ಟ್. ಅಕ್ವಿಟಲ್ ಕಮಿಟಿ ಅಂತ ಹೇಳಿದ್ರೆ ತಪ್ಪಿತಸ್ಥ ಅಧಿಕಾರಿಗಳು, ಎರ್ರಿಂಗ್ ಆಫೀಸರ್ಸ್ ಮೇಲೆ ಕ್ರಮ ಜರುಗಿಸುವಂತ ಪ್ರಕ್ರಿಯೆಯನ್ನ ಶೀಘ್ರಾತಿ ಶೀಘ್ರದಲ್ಲಿ ಮಾಡಬೇಕು ಅಂತ ಸ್ವತಃ ಹೈಕೋರ್ಟ್ ಹೇಳಿದೆ. ಏನಿದ್ರ ಅರ್ಥ? ಇದು ಸಂತೋಷ್ ರಾವ್ ಮಾಡಿದ್ದಂಥದ್ದಲ್ಲ, ಅದರ ಬದಲಾಗಿ ಬೇರೆಯವರು ಮಾಡಿದ್ದಾರೆ. ಅಧಿಕಾರಿಗಳ ತಪ್ಪಿನಿಂದ ನೈಜ ಅಪರಾಧಿಗಳು ಸಿಕ್ಕಿಲ್ಲ ಅಂತ ಹೇಳಿ ಮಾನ್ಯ ಹೈಕೋರ್ಟ್ ನೇರವಾಗಿಯೇ ಹೇಳಿದೆ. ಇದು ನಮ್ಮ ರಾಜ್ಯದ ಪೊಲೀಸ್ ಇಲಾಖೆಗೂ ಕೂಡ ಒಂದು ಚಾಟಿ ಏಟು ಬೀಸಿದೆ. ಭ್ರಷ್ಟ ವ್ಯವಸ್ಥೆಯನ್ನು ಕೂಡ ಅದು ಸಾರಿ ಹೇಳಿದೆ. ಇದನ್ನು ಎಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕು. ಏನು ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಒಂದು ಹೋರಾಟವನ್ನು ನಡೆಸಿದರು, ಅದಕ್ಕೆ ಸಿಕ್ಕಂತಹ ಒಂದು ದೊಡ್ಡ ಏನು ಈ ಒಂದು ಫಲಶ್ರುತಿ, ಒಂದು ಮನ್ನಣೆ. ನಾನು ಇದು ನ್ಯಾಯ ಸಿಕ್ತು ಅಂತ ನಾನು ಹೇಳ್ತಾ ಇಲ್ಲ. ಸೌಜನ್ಯಗೆ ನ್ಯಾಯ ಸಿಗೋದು ಯಾವಾಗ? ಅತ್ಯಾಚಾರಿಗಳು ಸಂಪೂರ್ಣವಾಗಿ ಸರ್ವನಾಶ ಆದಾಗ ಮಾತ್ರ ನ್ಯಾಯ ಸಿಗುತ್ತೆ. ಆದರೆ ಇದು ಈ ಒಂದು ಬೆಳವಣಿಗೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಏನು ಹನ್ನೆರಡು ವರ್ಷದಿಂದ ಹೇಳ್ತಾ ಇದ್ರು, ಸೌಜನ್ಯ ತಾಯಿ ಹೇಳ್ತಾ ಇದ್ರು, ಸಂತೋಷ್ ರಾವಲ್ಲ ಬೇರೆಯವರಿದ್ದಾರೆ. ಇದರಲ್ಲಿ ಮಲ್ಲಿಕ್ ಜೈನ್, ಧೀರಜ್ ಕೆಲ್ಲ, ಉದಯ್ ಜೈನ್ ಮತ್ತು ಅವ್ರ ಜೊತೆಗೆ ಇವರ ಪ್ರಭಾವಿಗಳ ಮಗ ಅವರೇ ಮಾಡಿದ್ದಾರೆ ಅನ್ನೋದನ್ನ ಈ ಆದೇಶದಿಂದ ಸಾಬೀತಾಗುತ್ತೆ.
ಮೆಂಬರ್ ಆಫ್ ಪಾರ್ಲಿಮೆಂಟ್ ಧರ್ಮದರ್ಶಿಗಳು ಏನು ಒತ್ತಿ ಒತ್ತಿ ಹೇಳ್ತಾ ಇದ್ರು, ನಮ್ಮ ಕುಟುಂಬಕ್ಕೆ ಇದಕ್ಕೆ ಸಂಬಂಧ ಇಲ್ಲ. ಈ ಹೈಕೋರ್ಟ್ನ ಈ ಆದೇಶದಿಂದ ಈ ಹೈಕೋರ್ಟ್ ಏನೋ ಒಂದು ಕಾರಣ ಕೊಟ್ಟಿದೆ, ಅದರಿಂದ ಬಹಳ ಸ್ಪಷ್ಟವಾಗುತ್ತೆ ಸುಳ್ಳು ಹೇಳಿದ್ದಾರೆ. ಅವರ ಕುಟುಂಬವನ್ನು ರಕ್ಷಣೆ ಮಾಡೋದಕ್ಕೆ, ಜನರ ದಾರಿ ತಪ್ಪಿಸೋದಕ್ಕೆ ಈ ರೀತಿಯಾದಂತಹ ಕುತಂತ್ರವಾದಂತಹ ಹೇಳಿಕೆಯನ್ನು ಕೊಟ್ಟಿದ್ದಾರೆ ಅಂತ ಬಹಳ ಸ್ಪಷ್ಟವಾಗಿ ಈ ಒಂದು ಹೇಳಿಕೆ ಈ ಹೈಕೋರ್ಟಿನ ಒಂದು ನಿರ್ದೇಶನದಿಂದ ಬಹಳ ಸ್ಪಷ್ಟವಾಗುತ್ತೆ. ಎರಿಂಗ್ ಆಫೀಷಿಯಲ್ ಮೇಲೆ ಶೀಘ್ರಾತಿ ಶೀಘ್ರದಲ್ಲಿ ಕ್ರಮ ಕೈಗೊಳ್ಳಿ ಅಂತ ಹೇಳಿದೆ. ನಾವು ಧನ್ಯವಾದಗಳನ್ನು ಹೇಳ್ತೇವೆ ಆ ನ್ಯಾಯದೇವತೆಗೆ, ಆ ಜಸ್ಟಿಸ್ ಸಾಹೇಬರಿಗೆ. ಡಬಲ್ ಬೆಂಚ್, ಕರ್ನಾಟಕದ ಹೈಕೋರ್ಟ್ ಡಬಲ್ ಬೆಂಚ್ಗೆ ನಾವು ಧನ್ಯವಾದಗಳನ್ನು ಹೇಳ್ತಾ ಇದ್ದೇವೆ ಹೋರಾಟದ ಪರವಾಗಿ. ಮರು ಮರು ತನಿಖೆಯಲ್ಲಿ ನ್ಯಾಯಾಲಯ ಕೊಟ್ಟಂತಹ ವಿವರಣೆಯಲ್ಲಿ ಲಾಂಗ್ ಗ್ಯಾಪ್ ಅಂತ ಹೇಳಿದೆ. ಈ ಲಾಂಗ್ ಗ್ಯಾಪ್ ಅಂದರೆ ಇಷ್ಟೊಂದು ದೊಡ್ಡ ಮಟ್ಟದ ಅಂತರ, ಹನ್ನೆರಡು ವರ್ಷದ ಡಿಲೇ ಏನಿದೆ, ಅದಕ್ಕೆ ಕಾರಣ ಯಾರು? ಈ ರಾಜ್ಯದ ಪೊಲೀಸ್ ವ್ಯವಸ್ಥೆ ಮತ್ತು ಈ ರಾಜ್ಯದ ನ್ಯಾಯಾಂಗ ವ್ಯವಸ್ಥೆ. ಈ ಪೊಲೀಸರು ಮಾಡಿದಂತಹ ಏನು ಈ ಕರಪ್ಟ್ ವ್ಯವಸ್ಥೆ ಇದೆ, ಪ್ರಭಾವಿಗಳ ಮಾತು ಕೇಳಿಕೊಂಡು ಹನ್ನೊಂದು ವರ್ಷಗಳವರೆಗೆ ಸಂತೋಷ್ ರಾವ್ನ ತೀರ್ಪೇ ಹೊರಗಡೆ ಬರಲಿಲ್ಲ. That is long gap. ಆ ಕಾರಣವನ್ನ ಹೈಕೋರ್ಟ್ ಹೇಳಿದೆ. ಲಾಂಗ್ ಗ್ಯಾಪ್ ಆಗಿರೋದ್ರಿಂದ ಮರು ತನಿಖೆಗೆ ಈಗ ಕೊಟ್ಟರೆ ಏನಾದರೂ ವ್ಯತ್ಯಾಸ ಆಗಬಹುದು, ಏನಾದರೂ ಸೂಕ್ತ ನ್ಯಾಯ ಸಿಗುತ್ತೋ ಇಲ್ಲೋ ಅನ್ನುವಂತಹ ಒಂದು ಸಂಶಯನ ವ್ಯಕ್ತಪಡಿಸಿದೆ. ಅಂದರೆ ಈ long gap, delay in justice, ಅದಕ್ಕೆ ಕಾರಣ ಯಾರು? ಸಂತ್ರಸ್ತೆಯ ಸೌಜನ್ಯ ಮನೆಯವರಲ್ಲ. ಯಾರು ಅತ್ಯಾಚಾರ ಮಾಡಿದರೆ ಅವರು ಅದಕ್ಕೆ ಕಾರಣ. ಅವರ ಪ್ರಭಾವ, ಅವರ ಪ್ರಭಾವದಿಂದ ಪೊಲೀಸ್ ಇಲಾಖೆಯ ಭ್ರಷ್ಟತನ ಇದಕ್ಕೆ ಕಾರಣ. ಇದು ಎಲ್ಲರ ಸಾರ್ವಜನಿಕರ ಗಮನಕ್ಕೆ ಇರಲಿ. ಸುಳ್ಳು ಹೇಳಿದ್ದಾರೆ. ಅವರ ಕುಟುಂಬವನ್ನು ರಕ್ಷಣೆ ಮಾಡೋದಕ್ಕೆ, ಜನರ ದಾರಿ ತಪ್ಪಿಸೋದಕ್ಕೆ ಈ ರೀತಿಯಾದಂತಹ ಕುತಂತ್ರವಾದಂತಹ ಹೇಳಿಕೆಯನ್ನು ಕೊಟ್ಟಿದ್ದಾರೆ ಅಂತ ಬಹಳ ಸ್ಪಷ್ಟವಾಗಿ ಈ ಒಂದು ಹೇಳಿಕೆ ಈ ಹೈಕೋರ್ಟಿನ ಒಂದು ನಿರ್ದೇಶನದಿಂದ ಬಹಳ ಸ್ಪಷ್ಟವಾಗುತ್ತೆ. ಎರಿಂಗ್ ಆಫೀಷಿಯಲ್ ಮೇಲೆ ಶೀಘ್ರಾತಿ ಶೀಘ್ರದಲ್ಲಿ ಕ್ರಮ ಕೈಗೊಳ್ಳಿ ಅಂತ ಹೇಳಿದೆ. ನಾವು ಧನ್ಯವಾದಗಳನ್ನು ಹೇಳ್ತೇವೆ ಆ ನ್ಯಾಯದೇವತೆಗೆ, ಆ ಜಸ್ಟಿಸ್ ಸಾಹೇಬರಿಗೆ. ಡಬಲ್ ಬೆಂಚ್, ಕರ್ನಾಟಕದ ಹೈಕೋರ್ಟ್ ಡಬಲ್ ಬೆಂಚ್ಗೆ ನಾವು ಧನ್ಯವಾದಗಳನ್ನು ಹೇಳ್ತಾ ಇದ್ದೇವೆ ಹೋರಾಟದ ಪರವಾಗಿ. ಮತ್ತು ಈ ನಮ್ಮ ವಾದವನ್ನು ಮಂಡಿಸಿದಂತಹ ಹಿರಿಯ ವಕೀಲರಾದಂಥ ಎಂ ಆರ್ ಬಾಲಕೃಷ್ಣ ಅವರು ಮತ್ತು ನಮ್ಮ ಸ್ನೇಹಿತರಾದಂಥ ಮತ್ತು ಸಹ ಹೋರಾಟಗಾರರಾದಂಥ ಮೋಹಿತ್ ಅವರಿಗೂ ಕೂಡ ನಾವು ಹೋರಾಟ ಸಮಿತಿಯ ಪರವಾಗಿ ಧನ್ಯವಾದಗಳನ್ನು ಹೇಳ್ತೇವೆ. ಹನ್ನೆರಡು ವರ್ಷದಿಂದ ನೆನೆಗುದಿಗೆ ಬಿದ್ದು ಇದೇನೋ ಮುಚ್ಚೆ ಹೋಗುತ್ತೆ ಅನ್ನೋ ಪರಿಸ್ಥಿತಿಯಲ್ಲಿ ಮಹೇಶ್ ಶೆಟ್ಟಿ ತಿಮ್ಮರೋಡಿಯವರ ಒಂದು ಗಟ್ಟಿ ಧ್ವನಿಯಿಂದ ಈ ಹೋರಾಟ ಇವತ್ತು ಎದ್ದು ನಿಂತ್ಕೊಂಡಿದೆ. ಮುಂದಿನ ದಿನ ಮತ್ತೆ ನಮಗೆ ಒಂದು ಒಳ್ಳೆಯ ಅವಕಾಶವನ್ನು, ಆಶಾಕಿರಣವನ್ನು ಕೊಟ್ಟಿದೆ. ನ್ಯಾಯಕ್ಕೆ ಖಂಡಿತ ಒಂದು ಜಯ ಸಿಕ್ಕೇ ಸಿಗುತ್ತೆ ಅನ್ನುವಂತಹ ಒಂದು ಅಭಿಪ್ರಾಯ, ಒಂದು ಆಶಾಕಿರಣ ನಮ್ಮಲ್ಲಿದೆ. ಈ ಹೋರಾಟಕ್ಕೆ ಸಹಕರಿಸಿದಂಥ ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ, ಜನಸಾಮಾನ್ಯರಿಗೂ ಕೂಡ, ಇವತ್ತು ಸಾವಿರಾರು ಸಂಖ್ಯೆಯಲ್ಲಿ ಯುವಕರು ಹಳ್ಳಿ ಗ್ರಾಮ ಗ್ರಾಮಗಳಲ್ಲಿ ಈ ಪ್ರತಿಭಟನಾ ಸಭೆಗಳನ್ನು ಮಾಡಿದರು. ಆ ಸಭೆಗಳ ಮುಖಾಂತರ ಈ ಅನೇಕ ಸಾಕ್ಷಿಗಳನ್ನು, ಅಂದರೆ ಕಡಿಮೆ ಒಂದು ಮೂವತ್ತು ನಲವತ್ತು ದಿನದಲ್ಲಿ ನಾಲ್ಕು ಐದು ಜನ ಸಾಕ್ಷಿಗಳು ಏನು ಸತ್ತು ಹೋದರು, ಆ ಎಲ್ಲ ಮಾಹಿತಿಗಳು ನಾವೇನು ನಮ್ಮ ನ್ಯಾಯವಾದಿಗಳ ಮುಖಾಂತರ ನಾವು ಕೊಟ್ಟಿದ್ದೀವಿ ಮಾಹಿತಿಯನ್ನು, ಆ ಮಾಹಿತಿ ನ್ಯಾಯಾಲಯ ಪರಿಗಣಿಸಿದೆ. ಹೀಗಾಗಿ ಎರ್ರಿಂಗ್ ಆಫೀಷಿಯಲ್ಸ್ ಅಧಿಕಾರಿಗಳು ಏನು ತಪ್ಪು ಮಾಡಿದ್ದಾರೆ ನಾವು ಪಾಯಿಂಟ್ ಮಾಡಿದ್ವಿ. ಸಿ ಸಿ ಕ್ಯಾಮ್ರಾ ಕಲೆಕ್ಟ್ ಮಾಡದೇ ಇರುವಂಥದ್ದು, ವೆಜನೈಲ್ ಸ್ವಾಬ್ ಕಲೆಕ್ಟ್ ಮಾಡದೇ ಇರೋದು ಪ್ರಾಪರ್ ಟೈಮ್ನಲ್ಲಿ, ಎಲ್ಲವನ್ನು ಕೂಡ ಕೊಟ್ಟಿದ್ವಿ ನಾವು. ಆ ವೈದ್ಯಾಧಿಕಾರಿಗಳ ಮೇಲೆ, ಆನಂತರ ಪೊಲೀಸ್ ಅಧಿಕಾರಿಗಳ ಮೇಲೆ ಎಲ್ಲವನ್ನು ಕೂಡ ಮಾನ್ಯ ನ್ಯಾಯಾಲಯ ಪರಿಗಣಿಸಿದೆ. ಹೀಗಾಗಿ ಈ ಒಂದು ಅದ್ಭುತವಾದಂತಹ ರಿಸಲ್ಟ್ ಬಂದಿದೆ. ಇನ್ನು ಮುಂದೆ ಖಂಡಿತ ಸುಪ್ರೀಂ ಕೋರ್ಟ್ನಲ್ಲಿ ನಮಗೆ ಜಯ ಸಿಗುವಂತಹ ಒಂದು ಭರವಸೆ ಇದೆ. ಇದೇ ರೀತಿ ತಮ್ಮೆಲ್ಲರ ಈ ನ್ಯಾಯಕ್ಕಾಗಿ ತಮ್ಮ ಸಹಕಾರ ಇರಲಿ ಅಂತ ನಾನು ಕೇಳ್ಕೊಳ್ತಾ ಇದ್ದೇನೆ. ಮಹೇಶ್ ಶೆಟ್ಟಿ ತಿಮರೋಡಿ ಅವರಿಗೆ ಮತ್ತು ಇಡೀ ನಮ್ಮ ಹೋರಾಟದ ಸಮಿತಿಯ ಸದಸ್ಯರು ಯಾರ್ಯಾರಿದ್ದಾರೆ ಮತ್ತು ಹೋರಾಟಕ್ಕೆ ಸಹಕಾರ ಕೊಟ್ಟಂಥ ಎಲ್ಲರ ಈ ಒಂದು ಪ್ರಯತ್ನದಿಂದ ಈ ಒಂದು ಒಳ್ಳೆಯ ನಿರ್ಣಯ ಬಂದಿದೆ. ತಮ್ಮೆಲ್ಲರ ಸಹಕಾರ ಇರಲಿ ಅಂತ ನಾನು ಮತ್ತೆ ಕೇಳ್ತಾ ಇದ್ದೀನಿ. ಜಸ್ಟಿಸ್ ಫಾರ್ ಸೌಜನ್ಯ. ನಮಸ್ತೆ.